ಇಟ್ಟು ಹೋಗಿ ಕಿಟ್ಟಾದಿ ಅವಾಗ ಸುಮ್ಮಕೊಂಡ್ರೆ ಹುಡ್ಲಿಲ್ಲ ಏನ್ರದ ಅವಾಗ ಕಾಯ್ತು ಏನ್ ಮಾಡ್ತೇವೆ ಯಾವ ನೀರಿನಕರ ಚೈತನ್ಯನಲ್ಲಿ ಆತ ನೋಡು ಅವಾಗ ತಾಯಿ ತಂದೆ ವಿಚಾರ ಮಾಡ್ತಾರೆ ಮಗಾರಿ ಪಕ್ಕ ಪ್ರಾಯಕ ಬಂದ ಬಿಟ್ಟರೆ ಮಂದಿ ಹೊಲ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರತಾನ ಮನಿಗೆ ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲ್ಲ ಈ ಮುಂದೆ ಕೂತವ್ರಿಗೆ ಜಲ್ದಿ ಬಾಳ ತಿಳಿತದ ನೋಡ್ರಿ ಏಜ್ ಅದ್ರ ಯಾಕೆ ಯಾಕೆ ಅವ್ರು ದುಡಿತಾರ ಬಾಳ ಅದಕ್ಕೆ ದುಡ್ಕೊಂಡಾರಂದ್ರಿ ಒಂದ ಹೊಲ್ದಾಗ ಪಾ ಎಡ್ ಹೊಲ್ದಾಗ ದುಡ್ಕೋರಿ ಅದಕ್ಕಿ ಬಲರಾಮ್ನ ಅರವತ್ತು ವರ್ಷ ದೊಡ್ಡಕ್ಕಿ ಹಿಂಗ ಹೇಳ್ತದ್ರಿ ಶಾಸ್ತ್ರ ಅದಕ್ಕ ಕವಿಗಳು ಮಾತು ಹೇಳಾರ ನೋಡ್ರಿ ತ್ರೀಶಕ್ತಿ ಅಂದ ತ್ರಿ ಮೊದಲಿಗೆ ಜನಸ್ಯಾರ ಪಸಂದ ಪುರಾಣ ಲೇಖಿ ಕೂಡ್ಲಾಕತೇತಿ ಸಾವಳಿಗೆ ಮೊಹಮ್ಮದ್ ಸಾಹಿಬರ್ ಮಾಡ್ಯಾರಿಗೆ ಮೊಹಮ್ಮದ ಅದಕ್ಕ ಹೇಳ್ತಾರಿ ಏನಂತ ಹೇಳಿ ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ ಪಾರ್ವತಿ ಮಗನ ಅದು ನೀಲಕಂಠ ಯಾಕಂದ್ರೆ ಒಂದ ಅನ್ನೋ ಟೈಮದೊಳಗೆ ಪಾರ್ವತಿ ಸಾಕ್ಷಾತ್ ಕಾಳಿ ಅವತಾರ ತೊಟ್ಟ ಧೈತ್ರಿನ ಮರ್ದನ ಮಾಡೋಲಕ್ ಹೋಗುವಂತ ಟೈಮ್ ಒಳಗೆ ರಕ್ತ ರಕ್ತ ರಕ್ತಾಸುರ ರಕ್ತ ಬೀಜಾಸುರ ಹೊಡೆದಾಗ ಆಕೆಗೆ ಹೊಟ್ಟೆ ಇದನ್ನ ಆಗಲಿಲ್ಲ ಅಂದ್ರೆ ರಕ್ತ ನಾನು ನನಗೆ ರಕ್ತ ಬೇಕಿ ಹೇಳಿ ಹತ್ತಳು ಮುಂದೆ ಮಾರಿ ಮಾಡಿ ಈ ರಕ್ತ ಬೀಜಾಸುರ ನನಗೆ ನನಗ ರಕ್ತ ಬೇಕ ಹತ್ತಳು ಇನ್ನು ಎಲ್ಲ ಲೋಕದಾಗ ಅಲ್ಲೊಲ ಕಲ್ಲೋಲ ಆಗತ ಬಂದವ್ರನ್ನೆಲ್ಲ ಬಾ ತಿಳ್ಕೊಂಡೆ ಒಂದು ತಾಯಿ ಕಳ್ಳ ಮಗುವಿನ ನೋಡಿದರ ಮಾತ್ರ ತಿಳ್ಕೊಂಡು ಎಲ್ಲಾ ದೇವತೆ ಕೂತ್ಕೊಂಡು ಒಂದು ನಿರ್ಧಾರ ಮಾಡಿದ್ರು ಪರಮಾತ್ಮ ಇದು ನಿನ್ನ ಕೈಲೇ ಏನ್ರಿ ಅದರ ದಗದ ತಿಳ್ಕೊಂಡಾಗ ತಿಳ್ಕೊಂಡ ಸ್ವತ ನಿನ್ನ ಪರಮಾತ್ಮ ಆಕಿ ಮಗನ ರೂಪದೊಳಗಾಗಿ ಹೋಗಿ ಸಣ್ಣ ಕೂಸಾಗಿ ಖಾದ್ಯಾಗ ನಿಂತಳತ್ತಿದ್ಯೋ ಆಕೆ ಬರುವಂತ ಟೈಮದೊಳಗ ದೊಡ್ಡವ ಸಾಕ್ಷಾತ್ ಸಣ್ಣ ಕೂಸಿನ ಅವತಾರ ಯಾಕಂದ್ರ ಅಲ್ಲಿ ನಿನ್ನ ಮಗ ಮಗಾದಿನ ಅವತಾರ ತಗೊಂಡಿ ಮುಂದೆ ಇದನ್ನ ಯಾಕೆ ಮಾಡ್ಲಕ್ ಹೋಗಿದ್ದೆ ಅದಕ್ಕೆ ಹೇಳ್ಯಾರ ಕೈವಿಗಳ ಪಾರ್ವತಿ ಮಗನ ಅದು ನೀಲಕ್ಕಂಟಕ್ತಿರಥಳ ದಿಕ್ಕ ಗಳಿ ಅಂಟ ಹುಡುಗ ಗೊತ್ತ ಇಲ್ಲದ ತಗಿ ಬ್ಯಾಡತ್ ಅಂಟ ಹರದಿ ಹೃದಯದಿ ಹರ ಜನಸಿವಾಂದ್ರಾಗ ಹರದಿ ಹೃದಯದೊಳಗೆ ಹರ ಜನಸಿಯಾನೆ ಹರನ ಹೃದಯದೊಳಗೆ ಜನಸಿಲ್ಲ ಹರದಿ ಹೃದಯದೊಳಗ ಅದಕ್ಕೆ ನಡಿಲ್ರಿ ಪರ ಶಕ್ತಿ ಪಾದಯ ಕೂಡ ಯಥ್ವೀ ಆಗದ ತೇಜ ವಾಯು ಆಕಾಶ ಮೊಳ ಮೊಳಕಾಲದಿಂದ ಮೃತ್ಯ ಸಾಗದ ಮನಸಿ ಬಾಂಧ ಏ ಹರನ ಹೃದಯದೋಳು ತೋಗೆ ಕೇಳಿ ಭಾಗ್ಯದ ನಂದಿನಿ ಅಂಗದಳು ಲಿಂಗಮಯ ಶೃಂಗಾರ ಸೃಷ್ಟಿ ಹುಟ್ಟ್ಯಾದ ತೊಟ್ಟದ ಮಾತ ಘಟ್ಯದ್ಯ ಗ್ಯಾ ಪಾರ್ವತಿ ಹಣ್ಣುಂದ ಮಾತ ಘಟ್ಯ ದಿಯಗ ಅಕ್ಕಿ ಅಂಗ ರೋಮಿನ ಗಲಿಂಗ ನವಖೋ ನವಕೋ ಕೇಳ ಹುಚ್ಚ ಘಾಟಿಯಾಗಿಯ ಅದಕ್ಕೆ ಏನ್ ಹೇಳ ನೋಡ್ರಿ ಜನನಿ ಜಡಿ ಒಳಗಿಂದ ಜಲ ಪೂಟಿಯ ಬಸವ ಪೂ ತಯಾರ ಮಾಡ್ಯಾಳ ಈ ಸಹ ಏನ್ ಹೇಳ ನೋಡ್ರಿ ಕುರಾಣದೊಳಗ ಪಾರ್ವತಿ ಗುರುತಿಲ್ಲ ಪರ ಶಿವನ್ ಹೊರತಿಲ್ಲ ಕವಿ ಮಾಡಿದ್ದೈತಿ ಹಾ ಕುರಾಣದೊಳಗ ಒಟ್ಟ ಹೆಣ್ಣ ಇಲ್ಲತ್ರಿ ಬರೇ ಅಪ್ಪ ಅನ್ನದಾನತ್ತ அல்லதில அம்மா அவன் நுட் அல்லர் மேல நமஜ் அம்மா யாரும் நமஜ மால ஒளகு பாழ மலுத்ரி மாத்த அல்ல அம்மா வதரிய கேள்த்த சனத விச்சார மாந்தாரல ಇದ್ದವ್ರನು ಬದರ್ಲಾಕ ಬರಂಗಿಲ್ಲ ಯಾವ ಇಲ್ಲ ಅವ್ನ ಅಟ್ಟ ಒದರ್ಬೇಕಾಗ್ತತಿ ಜಗತ್ತಿನೊಳಗ ಅಮ್ಮ ಅಲ್ಲ ಇಲ್ಲಿ ಇಲ್ಲನು ಬದರಿ ಅಮ್ಮ ಇಲ್ಲಿ ಅದಳ ಅಕ್ಕಿನದರ್ತಾನೆ ಗೊತ್ತಿಲ್ಲ ಅವ್ಗ ಹಾಂ ಮಲಗಿದ್ ಮಗ್ಲಾಗಿದ್ದವ್ನು ಯಾರೇ ಒದರ್ಲಾಕ ಬರ್ತದನ್ರಿ ಬೆಳ ಇಲ್ಲಿ ಅಂತ ಹೇಳಿ ತಿಳ್ಕೊಂಡು ಒದರಾಂಗಿಲ್ಲ ಅದ್ಕೊಂದು ಮಾತು ಹೇಳ್ಯಾರ ರೀ ಅವರು ಆ ಅಲ್ಲ ಏನು ನುಡಿತಂದ್ರೆ ಅವ ಬಿಲ್ಲಲ್ಲ ಒಂದು ಮಾತು ನೋಡ್ದಾನ ಅವ ಅಲ್ಲ ಹೋಗ್ತಾರಲ್ಲ ತಿಟ್ಟ ನೋಡಿದ ಬಿಟ್ಟಿಲ್ಲ ಅಲ್ಲ ಹಾ ಇಲ್ಲಿ ಇಲ್ಲ ಪಕ್ಕ ಲಕ್ಷ ಪಟ್ ಕೇಳ್ರಿ ನೀ ವಜಾ ಆಗದು ಸದ್ಯ ಈಗ ಇಲ್ಲಿ ಅಲ್ಲ ಇಲ್ಲಿ ಇಲ್ಲ ಅವ್ನು ಇಲ್ಲಿ ಇಲ್ಲ ಅನ್ನ ಅಂತೇಳಿ ಅವ್ನು ಒದರ್ಬೇಕಾಗ್ಯದ ಬರುತಕ ಒದರಾಬೇಕು ಅವ್ನು ಬರ್ತಕ್ಕ ಒದರಾ ಮತ್ತೆ ತೇರ ಬಾಪಾ ಇದರ ನಯ ಮೇರ ಅಮ್ಮ ಇದರೀಟ ಅವ್ ಭ್ರಮೆ ಆಗದ್ರಿ ಏನ ಒಟ್ಟಿ ಏನಾನ ಏನ್ ಬಿ ಅಂದ್ರ ನಂದ ಆಟ ಅಂದ ನಿಮ್ಮ ಮುತ್ಯಾನ ಹೋಗುದಿ ಉಂಡ್ ಹೋಗ ಮಗಳನ್ನ ಬಿಡ ನಾ ಅಲ್ಲಿಗೆ ಇಲ್ಲಿಗೆ ಅದ್ ದೊಡ್ಡ ಮನಗಡೆ ನಟದಿನ್ ಒಂದ್ ಇಟ್ಟದ್ ಅದು ದಗದ ಬೇರೆ ಅದ ರೀ ಅವ್ ಮಾಲಿಗಿಲಿ ಗಾಡಾಲೂ ನಾವ್ ಇಟ್ಟದಂಗಿಲ್ಲ ಲವಂಗ ಮೆಣಸಿನಕಾಯಿ ನನ್ನಟ್ಟ ಇರ್ತದ್ರಿ ರೀ ಸಣ್ಣದ ಧಮ್ಮ ಕಿರಿ ಕೆಂಪಗ ಲಾಲ ಉದ್ದ ಬೀಸ ಇರ್ತದ ಬೆಂಕಿ ಅದಕ್ಕೆ ಲಾಲಿರಂಗಿಲ್ಲ ಹತ್ತು ಕಿಲೋ ನೀವು ಪವರ್ ಇರಂಗಿಲ್ಲ ಕಿಲೋ ಬ್ಯಾಡಿಗೆ ಬರೇ ಒಂದ್ ಮುಟ್ಟಿಗೆ ಲವಂಗ ಹಾಕಿ ನೋಡ್ರಿ ನೀವು ತಳ ಹಿಡ್ಕೊಂಡು ತಗೋತದ ಅದು ಹಂಗ ಲವಂಗ ಮೆಣಸಿನಕಾಯಿ ಅವತ್ತಾರ ನಂದು ಹಾಕಾರ ಆಕಾರ ಹುರ್ನಿಲ್ಲ ಹಂಗ ಮೌಲ್ಕ ಒಂದ್ ಮಾತ ಹೇಳ ಎಲ್ಲಾ ನಾನಿಂದ ಆಗೇತಿ ನಾನಾ ಮಾಡೇನಿ ನಾನ ಬಹಳ ದೊಡ್ಡವ ಅತ್ ಮಾತ ಓ ನೀನ ಮಾಡಿ ಅತ್ ಹೇಳ್ತಿ ಸೃಷ್ಟಿ ಪರಮಾತ್ಮ ಮಾಡಿ ಅನತ್ರೀ ನಾಯಿ ತಯಾರು ಮಾಡಿದತ್ತ ನಾಯಿ ಬಾಯಿ ಒಳಗ ಹೋಮತ ಬರದತ್ತ ಹೇಳಿ ಓ ಓಮತ್ತ ನೋಡಿಲಾಕ ಬರ್ಲಿಲ್ಲತ್ತ ಒಂದ್ ಮಾತು ಹೇಳಿದ್ರ ಅವರು ಗೊಂಬಿ ಗೊಂಬೆ ತಯಾರು ಮಾಡಿ ಗೊಂಬೆ ಅದ್ರಿಂದ ತಯಾರು ಮಾಡಿದಿ ಎಲ್ಲಿದು ಮಾಡಿದ್ ಅದ ಬೇಕಲ್ಲ ತಳ ಹಿಡ್ದ ಮಣ್ಣು ಒಯ್ಲಕ್ ಬಿಕ್ಕಿ ಬೇಡ್ಲಕ್ಕ ಯಾರು ತಕ ಬಂದಿದ್ದಿ ಭೂದೇವಿ ತಕ ನಾನ್ ತಕ ಬಂದ್ ಬಿಕ್ಕಿ ಬೇಡ್ಕೊಂಡ ನಾಕ್ ದಾನ ಮಾಡಿದಾಗ ಆಗ್ಯದ ಓಯ್ಪ ಮೊದಲ ಎಲ್ಲ ಹೆಂಗ ಸ್ವತ್ತ ಇವ್ರಪ್ಪ ಯಂತ್ರ ಜಂತ್ರ ತಂತ್ರ ಮಂತ್ರ ಎಲ್ಲಾ ಓದಿ ಕೂತ ಎಲ್ಲಾ ಮಾಡಿದ ಕೆಲಸ ಆಗಲಿಲ್ಲ ಆಗ್ಲಿಲ್ಲ ಓಡಿ ಓಡಿ ನಾನು ಭುವನೇಶ್ವರಿ ಕಡೆ ಬಂದ ಭೂಮಿ ತಾಯಿ ಕಡೆ ಬಂದ ತಾಯಿ ಭುವನೇಶ್ವರಿ ಎಲ್ಲಾ ತರ ಮಂತ್ರ ಓದಿ ಕೂತಿನಿ ಕೆಲಸ ನನಗೆ ಒಂದು ಹಿಡಿ ನಿಮ್ ಮಣ್ಣ ಕೊಟ್ಟರೆ ಎರಡು ಅಂಬಿ ಮಾಡಿ ಉತ್ಪತ್ತಿ ಮಾಡ್ತಾನ ಸೃಷ್ಟಿ ಉತ್ಪತ್ತಿ ನಿಮ್ಮಪ್ಪ ನಿಮ್ಮಅಪ್ಪ ದೊಡ್ಡವಿದ್ದ ನನ್ನ ಕಡೆ ಬಂದ ಸಲಾಮ್ ಹುಡುಗನ ಅಲ್ಲ ಅಲ್ಲಾ ದೊಡ್ಡವಿದ್ದಲ್ಲ ಅಲ್ಲೇ ನೀವು ಮಣ್ಣು ಮಾಡ್ಕೋಬೇಕು ಇವ್ರ ಮಂದಿರಿ ನಾ ಹಂಗಿಲ್ಲ ಮಣ್ಣು ತಯಾರು ಮಾಡ್ಕೋಬೇಕಂದ ಯಾಕಂದ್ರ ಇವ್ ಮಣ್ಣು ಮಾಡಾವಲ್ರಿ ಇವನು ತಗದ ಬೇರೆ ಅದರಿತಾಳ ಅವಾಗ ಹೇಳ್ತಾಳ ಭುವನೇಶ್ವರಿ ಏ ಪರಮಾತ್ಮ ನನ್ನ ತನಕ ಮಣ್ಣ ಬೇಡ್ಲಾಕ ಬಂದೀನಿ ನೀನು ಇಲ್ಲ ನಂಗಿಲ್ಲ ಇದು ಅಡಿ ಅದ ಅಡಿ ಸಾವನ ಐತಿ ಇಲ್ಲಿ ಕೆದ್ರ ಇಲ್ಲಿ ಘಾರಿ ಬೀಳತೈತಿ ಈ ಘಾರಿ ಯಾರು ಬರಿ ಮಾಡವ್ರು ಹೊಳೆ ಬಂದು ಇದನ್ ಯಾರು ತುಂಬ ಅವ್ರ ಇದ ಅಡಿ ಸಮ ಕೆದರ್ ಅಂದ್ರೆ ಹಾರಿ ಬೀಳ್ತೈತಿ ಹೊಳ್ಳಿ ಗಾರಿ ಯಾರ ಅಂದಾಗ ಅವಾಗ ಒಂದ್ ಮಾತ್ ಹೇಳ್ತಾನ ಪರಮಾತ್ಮ ಈಗ ನಿಮ್ ಮಣ್ಣು ನನ್ನ ಕೈಯ ಕೊಡು ನೀ ನೀನ್ ಕೊಟ್ಟಿಯಲ್ಲ ಮಣ್ಣ ನೀ ಕೊಟ್ಟಿರುವಂತ ಮಣ್ಣ ನಾನಾಗಿ ಹೆಂಗ ಹೋದ್ ನೋಡ ಹಂಗ ನಾನಾಗಿ ನಿನ್ನ ಮಣ್ಣು ತಂದ ನಿನ್ನ ಕೊಡ್ತನ ಕೊಟ್ಟಾಗ ನಿನಗ ಮಣ್ಣ ಕೊಟ್ಟಾಳಕಿ ಅಕ್ಕಿ ಮಣ್ಣು ಅಕ್ಕಿಗ ತಂದ ಕೊಡ್ಲಕ್ಕೆ ನಿಮ್ಮ ಅಪ್ಪನ ಗಂಟು ಕೊಡ್ತಿ ನನಗ ಗಾಂಬಿ ಅಲ್ಲಿಂದ ತಯಾರ ಎಲ್ಲಿಂದ ನಾ ಕೊಟ್ಟು ಬಳಕ ನಾ ಕುಡುಕಿತ ಮೊದಲ ನಿನ್ನಲ್ಲಿ ಆಗಿದೆನ ಗಂಬಿ ಇಲ್ಲ ಇಲ್ಲ ಎಣ್ಣೆ ಎನ್ನ ಚುಳ್ಯಾರ ಸತ್ಯ ಹೋಗು ಉತ್ತಮಣ ಅದ್ ಸಹಿತ ಆಗಿಲ್ಲ ಇವನ ತೇಳಿ ತೊಗರೆಯ ಒಂದು ಕೀಡಿ ಹುಟ್ಟಬಹುದು ಕರೆ ನಾ ಇಲ್ಲ ಇವನ ತಕೊಂದು ಹುಳಾ ಹುಟ್ಟದ ಬಿರಿಯದರಿ ಹ ಇವ ಹಚ್ಚೆಂದ್ರೆ ಎಂಟದಾರಿ ನೀ ಹೆಂಗಾ ಹೇಳತ್ತೇನ್ರಿ ಸೀರಿಗೆ ಬಂದು ದೋತ್ರ ಜೆಂಟ್ ಆಗಬೇಕತ್ತಾ ಮಕ್ಕಳಾಗ್ತಾವತ್ತ ಮತ್ತೆ ಅಭಿಜಿತ್ ನಕ್ಷತ್ರ ತಗದ ನೋಡ್ರಿ ಅಭಿಜಿತ್ ನಕ್ಷತ್ರ ಲಿಂಗ ಪುಲ್ಲಿಂಗ नपुಶಕ ಲಿಂಗ ಮೂರ್ ಲಿಂಗದವು ಅವ ಯಾವ ಬೆರೆ ಹ ಅವ ಹೆಂಗರಿ ಅಂದ್ರೆ ಸ್ತ್ರೀಲಿಂಗ ಪುರುಲಿಂಗ ನಪೋಷಕಲಿಂಗ ನಪೋಷಕಲಿಂಗ ಇತ್ತಂದ್ರಿ ಅಭಿಜಿತ್ ನಕ್ಷತ್ರ ಯಾವ್ದ ನಿಂದ ಯಾಕೆ ಮಾಡ್ತಿ ಅದ ಅಭಿಜಿತ್ ನಕ್ಷತ್ರಕ್ ಅದ ಪಕ್ಕ ಹೆಣ್ಣು ಅಲ್ಲ ಪಕ್ಕ ಗಂಡು ಅಲ್ಲ ಕೇಳ ಬೇಕಾದ್ರೆ ಕೇಳಿಲಿ ಶಾಸ್ತ್ರಿಗೋಣ ಅಭಿಜಿತ್ ನಕ್ಷತ್ರದೊಳಗೆ ಕೂಡ್ಕೊಂಡ್ರೆ ಯಾಕಂದ್ರ ಅರ್ಧ ನರೇಶ್ವರ ಹಿಜಳೆ ಅಂತ ಹೇಳಿದಿ ಆದ್ರ ಒಂದೊಂದು ಶಾಸ್ತ್ರ ಒಂದೊಂದು ಬೇರೆ ಹುಟ್ಟು ಹೇಳ್ತಾವ್ರಲ್ಲ ಯಾಕಂದ್ರ ಪಂಚಕರ್ಣಿ ಒಳಗೆ ಹೇಳ್ತದ ಹಿಂಗ ಹೆಣ್ಣು ಗಂಡು ಕೂಡಿ ಟೈಮ್ ಟೈಮದೊಳಗೆ ಹೆಣ್ಣಿನ ವೀರ್ಯ ಹೆಚ್ಚು ಬಿದ್ರೆ ಹೆಣ್ಣು ಮಗಳ ಜನ್ಮ ತಾಳ್ತಾಳೆ ಗಂಡಿನ ವೀರ್ಯ ಹೆಚ್ಚು ಬಿದ್ರ ಗಣಸ್ ಮಗ ಹುಟ್ಟುತ್ತಾನೆ ಎರಡೂ ಸಮೀರ ಸ್ಕಲನಾಗಿ ಒಂದ ಸಮಭಾಗವಾಗಿ ಕೂಡಕೊಂಡು ಅಂದ್ರೆ ಅಲ್ಲಿ ಅರ್ಧ ನಾರೇಶ್ವರ ಹುಟ್ಟತಾನಂತ ಪಂಚಕರ್ಣಿ ಹೇಳ್ತೈತಿ ಮತ್ತೆ ಅಭಿಜಿತ್ ನಕ್ಷತ್ರ ಯಾಕೆ ಬರ್ತಿದ್ ಅದ ಅವನ ಕಡೆದ ತೆಗಿತಾನ ಹೊಸದ ಇರ್ಲಿ ಮತ್ತೆ ನನಗ ಜರ ಸಂಶಯ ಬಂದದ ರೀ ಇದಾಯ್ತು ಹೆಣ್ಣಿನ ವೀರ ಹೆಚ್ಚು ಗಂಡಿನ ವೀರ್ಯ ಬಿತ್ತು ಇದೆಲ್ಲ ಈ ಕಡೆ ತಗದ ಒಳಗೊಂದೊಂದು ಒಂದ ಪೆಟ್ಟಿಗೆ ಅವಳಿ ಜೋಳಿ ಹುಟ್ಟಾತ್ತ ಇಲ್ಲಿ ಯಾವ ನಕ್ಷತ್ರ ಹತ್ತಿರ್ತದ ಸಂಶಯ ಬಂದದ ರೀ ನನಗೆ ಒಮ್ಮೆ ಎರಡು ಹುಟ್ಟತಾವ್ರಿ ಒಳಗೊಂದು ಹೆಣ್ಣು ಇರ್ತತಿ ಒಂದ್ ಗಂಡು ಇರ್ತತಿ ಬಿಟ್ರಿ ಎರಡು ಗಂಡರ ಇರ್ತಾವ್ ಬಿಟ್ರೆ ಹೆಣ್ಣರ ಇರ್ತಾವ್ ಇವು ಎರಡು ಒಂದ ಪೆಟ್ಟಿ ಹುಟ್ಟಬೇಕಾದ್ರ ಅವಾಗ ನೀ ಯಾವ ನಕ್ಷತ್ರದೊಳಗ್ ಕುಡ್ಕೊಂಡಿರ್ತಿ ನಿನಗೊಂದ್ ಮಾತು ಹೇಳ್ತನ ಕೇಳ್ಮೌಲಕ ಯಾರ ಮಕ್ಕಳ ಮಾಡ್ಬೇಕ ಮಾಡಂಗಿಲ್ಲ ಅವ್ರವ್ರ ಚಟಕ್ ಅವ್ರ ಎದ್ ಬಡದಕ್ಕಿಂತ ಘಟ್ಟ ಹೊಣ್ಣಾವ ಭೂಮಿ ಮ್ಯಾಗ ನೀವು ನಕ್ಷತ್ರ ನೋಡಿ ಮೂರ್ತ ನೋಡಿ ಹೋಗತಿ ಅಲ್ಲಿ ಒಳಗೆ ಯಾವ ಬರೋದಿ

ಯಾಕಂದ್ರೆ ಎಲ್ಲ ಒಂಥರ ಅವ್ರೋರ್ ಅವ್ರವರ್ಗ ಅವ್ರ ಬಡದಾಡೋ ಹುಡದ ನಾವು ಯಾಕಂದ್ರೆ ಉಪ್ಪು ಉಂಡ್ ಶರೀರ ಗಪ್ಪ ಕುಂಡ್ರ ಹುಡಂಗಿಲ್ಲ ಒಳ ಗುಲುಗುಚಿ ಮಾಡ್ಕ ಚಾಲು ಮಾಡ್ತದ ಅದು ಗುಲಗುಚಿ ಮಾಡ್ಲಕ್ ಐತಂದ್ರ ಮಂದಿ ಹೊಲ ನೋಡ್ಲಾಕ ಚಾಲು ಮಂದಿ ಹೊಲ ಚಾಲು ರೀ ಕಡೆ ಮಂದಿ ಹೊಲ ಗೊತ್ತಿಲ್ಲ ನಿಮಗೆ ನನಗೆ ತಿಳ್ದಿಲ್ಲ ಅದಕ್ಕೆ ನೀವ್ರೇ ಹೇಳ್ರಿ ನಮ್ತಾರೆ ಅಲ್ಲ ಏನಾಗ್ತದಪ್ಪ ಅಂದ್ರೆ ಮಾತ ಮಾತು ಏನ ನಾ ಗಣಮಗ ದೊಡ್ಡ ನೀನ್ ನಮ್ಮ ಗಣಮಗ ಹೋಗಿ ಹೆಣ್ಣಿಗೆ ಬೋಗ ಕೊಟ್ರ ಮಕ್ಕಳಾಗತ್ತ ಜರಾ ಸಂಶೆ ಬರ್ತದರಿಪಾ ಹತ್ತು ವರ್ಷ ಇದ್ದಾಗು ನಿನಗ ಗಂಡ ಕೂಸ ಇದು ಇಲ್ಲಿ ಇದ ಗಂಡ ಕೂಸ ಅಂದ ಹೆಣ್ಣು ಅಂತಾರೇನು ಗಂಡ ಕೂಸ ಗಂಡ ಕೂಸ ಹ ಮತ್ತೆ ಇವನಮ ಕಜೋಣ ಕುತ್ತಾನೆ ಇದು ಒಂದು ಗಂಡ ಕೂಸ ಗಣ ಮಗನಲ್ಲ ಇವನು ವಿ ಇದು ಅಣ್ಣ ಇದು ತಮ ಏನು ಅಯ್ಯ ನೀ ಸುಮ್ ಫೊಂಡ್ರ ಯಾವದು लग्नagit ಅಂಗ ತಗೊಳ್ಳ ಮೊದಲು ಮ ಲಗ್ನ ನಾನು ತಗೋರ್ಲ್ಯ ಇಕ್ಕೆ ಹೇಂಗಿಲ್ಲ ರೀ ಲಗ್ನ ಆಕಲ್ ದವರن ತೊಳಕಿಕೆ ಅವೆ ಹೇಂಗ್ ಹೆಡಿಬೇಕು ಪಾಪ ರಾಣತಿ ಮನೆಯಗ ಗಂಡ ಮಸುತ್ತೆಗ ಮಕ್ಕಳ ಮಾಡಂದ್ರೆ ಹೇಂಗಾಗ್ತವರಿ ಹಂಗಾ ಇದು ಹುಡುಗ ಗಂಡ ಕೂಸ ಅಂದಾರ ಇದು ಹುಡುಗ ಗಂಡ ಕೂಸ ಅಂದಾರ ಇವನಲ್ಲಿ ಇರುವಂತ ताकत ಇವನಲ್ಲಿ ಯಾಕೆ ಇಲ್ಲ ಹ ಐತೆನವನಲ್ಲಿ ಈಗ ಇಲ್ಲ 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 ಆ ದಿನಮಾ ನೀನು ತುಂಬಿಲ್ಲ ನನ್ನ ಕಾನ ಇವನಲ್ಲಿನ ಬರೋ ಆಗಿಲ್ಲ ಅನ್ನಪೂರ್ಣೇಶ್ವರಿ ಅವತಾರ ಇವನಲ್ಲಿನ ತುಂಬಿಲ್ಲ ಹೆಂಗ ಅಂದ್ರೆ ಯಾವಾಗ ದೊಡ್ಡ ಆಗ್ತಿ ಏನಾಗ್ತದೆ ಹೇಳ್ತಾನ ಕೇಳು ವರ್ಷದೊಳಗ ಮುನ್ನೂರ ಅರವತ್ತೈದು ದಿವಸದವ್ ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೆಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರ ಯಾವಾಗ ಅವಾಗ ಒಂದು ಹನಿ ರಕ್ತ ತಯಾರಾತು ಹಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಿಗಿದಾಗ ಒಂದು ಹನಿ ಬಿಂದು ತಯಾರಾತು ಅಂತ ಪ್ರಕಾರ ನೀಲ ತಾಕೋತ ಬಂದಿ ಹಂತ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಿಗಿದಾಗ ಒಂದು ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು ಈ ಹುಡುಗನ ಗತ್ಲೆ ಪಕ್ಕ ಪ್ರಾಯಕ್ಕ ಬಂದ ಕೊತ್ತಿ ನಮ್ ಕಾಜುನ ಗತ್ಲೆ ಇಟ್ಟು ಹೋಗಿ ಕಿಟ್ಟಾದಿ ಅವಾಗ ಸುಮ್ಮಕೊಂಡ್ರ ಕೊಡ್ಲಿಲ್ಲ ಏನ್ರದ ಹೋಗ ಏನಾಗಲ ಕೈತು ಏನ್ ಹುಡುಗ ಯಾವ ನೀರಿನ ಚೈತನ್ಯ ನೋಡುವ ಅವಾಗ ತಾಯಿ ತಂದೆ ವಿಚಾರ ಮಾಡ್ತಾರ ಮಗಾರಿ ಪಕ್ಕ ಪ್ರಾಯಕ ಬಂದ ಬಿಟ್ಟರೆ ಮಂದಿ ಹೊಲ ಮಂದಿ ಬೇಲಿ ಸಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರ್ತಾನೆ ಮನಿಗೆ ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕಲ್ಲ ಈ ಮುಂದೆ ಕೂತವ್ರಿಗೆ ಜಲ್ದಿ ಬಾಳ ತಿಳಿತದ ನೋಡ್ರಿ ದುಡಿತಾರ ಬಾಳ ಹೊಲದಾಗ ಅದಕ್ಕೆ ಹೊಂದ ದುಡ್ಕೊಂಡಾರಂದ್ರಿ ಒಂದ ದು ದು ದುಕೊಂಡಾರೀ ಒಂದ್ ಹೊಂದಾಗ ದುಡ್ಕೋಬೇಡ್ರಿ ದು ಅದಕ್ಕ ತಾಯಿ ತಂದೆ ವಿಚಾರ ಮಾಡಿ ಏನ್ ಮಾಡ್ತಾರೆ ಮಗಾಯಿ ಅಲ್ರಿ ಕಾಗಾಳಿ ತಂದಗಿನ್ ತಿಳ್ಕೊಂಡು ಬುತ್ತಿ ಕಟ್ಕೊಂಡು ಊರೆಲ್ಲ ತಿರುಗಿ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ಕ್ಲೋಸರ್ ಗಾಡಿ ಮಾಡ್ಕೊಂಡು ಯಾವಾಗ ನನ್ನ ಗೊಂಬಿ ತಂದು ನಿನ್ ಕೊಳ್ಳ ಗಂಟ ಹಾಕಿರಲ್ಲ ಅವಾಗ ಒಂದ್ ದಗದಾಗ್ಯದ ಒಂದ್ ಮಾತ ಡೈರೆಕ್ಟ್ ದೋತ್ರ ಹೋಗಿ ಸೀರಿ ಕೂಡ ಮಕ್ಕಳ ನನಗೊಂದು ಸಂಶಯ ಬರ್ತದ ಇದ್ರೊಳಗ ಆ ನೀರಿನ ಆಕಾರ ಬಿಂದು ನಿನ್ನ ನನ್ನ ತ್ಯಾಕ ಬಂದು ಕುಡ್ಕೊಳ್ಕಿತ್ತ ಮುಂಚೆ ನಿನ್ನಲ್ಲಿ ಅಗಾವ್ ಮೂರು ತಿಂಗ್ಳು ಮೆಟ್ಟಿ ಮಾಡೈತೆ ಮೊದಲ ಅಗಾವ್ ನಿನ್ನಲ್ಲಿ ಮೂರು ತಿಂಗಳ ಐ ಮೂರು ತಿಂಗ್ಳು ವಸ್ತಿ ಮಾಡೈತೆ ಅದ ನಿನ್ನ ತ್ಯಾಕೆ ಮೂರು ತಿಂಗಳ ವಸ್ತಿ ಮಾಡೈತೆನ ಅಂತಲೇನ ಒಳಗೆ ಗುಲಗುಚಿ ಮಾಡೋಕೆ ಚಾಲು ಮಾಡೈತೆ ಅದ ಯಾಕಂದ್ರೆ ಅದಕ್ಕೊಂದು ಮಾತು ಹೇಳಿದೆ ನಾ ನಿನ್ನ ತ್ಯಾಕೆ ಬಂದ ಬಳಕ ಮಕ್ಳಾಗ್ತಾವೆ ನಾ ಬಂದ ಬಳಕನ ನಿನ್ನಲ್ಲಿ ಎಲ್ಲಾ ಮತ್ತು ನಡಬಾರ್ಕೊಂದು ತಯಾರಿ ಬ್ಯಾರೆ ಫರ್ಕ್ ಆಗ್ತದ್ರ ಮತ್ತು ಅಂದ್ರೆ ಒಂದು ಸ್ವಲ್ಪ ಗರ್ಭಿಣಿ ಆಗಂಟ್ಲೆ ಹೊಟ್ಟೆ ಅದ ಮುಂದೆ ಬರ್ತತಿ ಯಾವಾಗ ಮ ಮೂರು ತಿಂಗಳ ಅದ ಮೆಟ್ಟ ಮೆಟ್ಟು ಮಾಡ್ಕೊಂಡು ಮುಂದೆ ಯಾಕೆ ಹಿಗ್ಗಿಲ್ಲ ಜಿರಾಕ್ಸ್ ಮಿಷಿನ್ ಇಲ್ಲ ಅವನಿ ಫ್ಯಾಕ್ಟ್ರಿ ಬೇಕ್ರಿ ಒಳಗ್ರಿ ಫ್ಯಾಕ್ಟ್ರಿ ರೀ ಇದು ಮುದ್ದೆ ಹಾಕೊಂಡ್ರೆ ಬರೀ ಲದ್ದಿ ಕುಡು ಫ್ಯಾಕ್ಟ್ರಿ ಅದ ರೀ ಇದು சக்கிரி அல்ல நம்ம அது நம்ம தாக்கெராக் நான் தேக்க ஆகத்தின் நீனா திங் அகா இட்டு நினை ஆகித்தல தயாரி ಮಾಡ್ಕೋಬೇಕಾಗಿತ್ತು ತಯಾರಿಲ್ಲ ಬರೇ ಗಣಮಕ್ಳದಿಂದ ಗಣಮಕ್ಳ ಹುಟ್ಟಿಲ್ಲ ಅನ್ನುವಂತ ಸಾಕ್ಷಿ ಪಂಚಿಕರ್ನಿ ಲೇಖಿ ಮೂರ್ ತಿಂಗಳ ನಿನ್ನಲ್ಲಿ ಐತಿ ಕರಿ ಅದಕ್ಕೆ ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಕಿವಿ ಇಲ್ಲ ಬಾಯಿಲ್ಲ ಇಲ್ಲ ಒಂದು ಮೂರು ತಿಂಗಳ ಮುಟ್ಟಿಗೆ ಪಿಂಡ ಆಗ್ಲಿಲ್ಲ ನಿನ್ನಲೆ ಮೂರ್ ತಿಂಗಳ ಐತಿ ಕರೆ ಬರೇ ನೀರು ಬರೇ ನೀರ ಅದ ಒಂದು ನೀರ್ ಬಂದ ಹೆಣ್ಣಿನ ಗರ್ಭದೊಳಗೆ ಯಾವಾಗ ಬಡ ಗುಡ್ಕತ್ತೋ ನೋಡು ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯ ಕಂಡು ಆಯ್ತ ಆಕಾರ ಶರೀರ ಆಕಾರ ಆಕತ್ತು ಇವನಲ್ಲಿ ಇದ್ದಾಗ ನಿನ್ನಲ್ಲಿ ಇದ್ದಾಗ ನೀರ ಅಕಿಯಲಿ ಬಂತ ಬಳಕ ಆಕಾರ ಇದಕ ಅಂದರು ನಿರಾಕಾರ ಸುಳ್ಳ ಯಾಕ ಗುಡ್ಡಕ್ಕೆ ಹಗ್ ಹಾಕಲಕತ್ತೆದಿ ಹ ಹ ನಿರಾಕಾರ ಸುಳ್ಳ ಗಂಟೆ ಬಿತ್ತಿನಿ ಹೊರಗೆ ನಿರಾಕಾರಕ ಹ ನೀ ಏನ ನೀಏನ ಮಾಡಿದರೂ ನನ್ನ ಬಿಟ್ರೆ ನಿನಗೆ ಕೆಲಸ ಇಲ್ಲ ಪರಕಾಗ್ತೈತಿ ಪರಕ ಮತ್ತೆ ಬಂದ ಬಂತ ಪರಕಾಗ್ತಾಳ ನಿನ್ನ ಪರಕ ಮಾಡ್ತ ನಾ ಪರಕ ಆಗಕ್ಕೆ ಮುಂಚೆ ನೀ ಕುಸ್ತಿ ಪೈಲ್ವಾನ ಮದಿವೆ ಆದ್ಮೇಲೆ ಹಂಗಲ್ಲದ್ ವ್ಯಾವಿತ್ತ ಕುಸ್ತಿ ಪೈಲ್ವಾನ ಮದುವೆ ಆದ್ಮೇಲೆ ಈಗ ಹಾದಿ ದಂಡಿಗೆ ಕಬ್ಬಿನ ಹಾಲಿದ ಗಾನ ಇಟ್ಟಾರ ಗೊತ್ತದನ್ರಿ ಒಳಗ ಕಬ್ಬ ಹಾಕಂಡ್ಲೆ ಹಿಪ್ಪಿ ಹ್ಯಾಂಗ ಬರ್ತದರ್ಲೆ ಹಂಗ ಇವನ ಜಲಮ ಸೋಮ ಇದು ನಡಬಾರಕ ಹಿಪ್ಪಿನ ಆಗಿತ್ತು ನೀ ಬಾಂಗ್ ಮೌಲ್ಕಾಕ ನಡ್ಬಾರ ಹಿಪ್ಪಿನ ಐತಿ ಈಗ ಗುಳಿಗೆ ತೊಗೊಂಡ್ ತಗೊಂಡ್ ಹಿಂಗಾಗ್ಯದ ನೋಡ್ರಿ ಒಳಗ